ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ವಾಸುದೇವ ವೇಣುಗೋಪಾಲ. ಅವಳಿಗೆ ತುಂಬ ಇಷ್ಟ ಆಯ್ತು ಇದು ಬೇಕು ಅಂತ. ನಾನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ. ಸೊ ಬಟ್ ತುಂಬ ಕಾಸ್ಟ್ಲಿ ಇತ್ತು. ಬಟ್ ಇದರಲ್ಲಿ ಓಕೆ, ನನಗೆ ರೀಸನೇಬಲ್ ಅನಿಸ್ತು. ಒನ್ ಫಿಫ್ಟಿ ಕೃಷ್ಣ ಮಠದ ಹತ್ರ ಮಾರ್ತಾ ಇದ್ದಾರೆ ನೋಡಿ ಅಂತೆ. ಕ್ಯೂಟ್ ಕ್ಯೂಟ್ ಕಾಣ್ತದೆ ಮಕ್ಕಳಿಗೆ ಅದು. ಓಕೆ, ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlogs. ನಾವು ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತಾ ಇದ್ದೀವಿ. ಯಾರೆಲ್ಲ ಇಷ್ಟೋ ತನಕ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋನ ಕಡೆ ತನಕ ತಪ್ಪದೆ ನೋಡಿ ಅಂತ ಹೇಳ್ತಾ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಮ್ಮ ಮನೆಯಲ್ಲಿ ಮಾಡ್ತಿರೋ ಈ ಶ್ರೀಕೃಷ್ಣ ಜನ್ಮಾಷ್ಟಮಿದು ಮೊದಲನೇ ಸಂಪ್ರದಾಯ ಇದು ನೋಡಿ. ಈ ಥರ ಹೆಜ್ಜೆ ಇಟ್ಕೊಂಡು ಬರ್ತೀವಿ ನಾವು. ಇದು ಏನಿಲ್ಲ, ಇದು ಚಾಕ್ ಇದೆಯಲ್ವಾ, ಬಿಳಿ ಚಾಕ್ ಸಿಗುತ್ತಲ್ಲ, ಅದಕ್ಕೆ ನಾವಿಲ್ಲಿ ಶೇಡಿ ಅಂತ ಹೇಳ್ತೀವಿ. ಸೊ ಅದನ್ನು ನೀರು ಮಾಡಿ ಈ ಥರ ಇಡೋದು. ಇದರ ಅರ್ಥ ಮನೆಯೊಳಗೆ ಕೃಷ್ಣ ಬರ್ತಾ ಇದ್ದಾನೆ ಅಂತ ಹೇಳಿ. ನೋಡಿ ಯಾವ ಥರ ಇಟ್ಕೊಂಡು ಬರ್ತೀವಿ ಅಂತ.
ಅಲ್ಪ ಪಾಡ್ಲೆ.
ನಾವು ಸ್ವಲ್ಪ ಇದಕ್ಕೆ ಕುಂಕುಮನ ಆ್ಯಡ್ ಮಾಡಿದ್ದೀವಿ, ಕುಂಕುಮ ಮತ್ತು ಅರಿಶಿನ. ಯಾಕಂತಂದರೆ ಈ ಕುಂಕುಮ ಮತ್ತು ಅರಿಶಿನ ಇಡೋದ್ರಿಂದ ನಮಗೆ ಸ್ವಲ್ಪ ಅಂದರೆ ನಮ್ಮದು ವೈಟ್ ಇದಿರೋದಲ್ವ, ಟೈಲ್ಸ್ ಇರೋದಲ್ವ, ಸೊ ಹಾಗಾಗಿ ಅದು ಕಾಣಿಸುತ್ತೆ ಅಂತ ಹೇಳೋ ಉದ್ದೇಶ ಅಷ್ಟೇ. ಮೊದಲೆಲ್ಲ ಕೆಂಪು ನೆಲ ಇರೋವಾಗ ವೈಟಲ್ಲೇ ಇಟ್ಕೊಂಡು ಬರ್ತಾ ಇದ್ವಿ.
ಅಂಚನೆ ಇಂಚ ದೂರ ದೂರ
ನೋಡಿ, ನನ್ನ ಪಾಪುನೂ ಇಡ್ತಾಳಂತೆ.
ತುಕ ದಿವಂ ಪೋಪೆ ಈ ಬಿರಿಲ್ ಪಾಡು ಈ ಬಿರಿಲ್ ಪಾಡು ನಂಚಿ ಅಂಚ ದೂರ ದೂರ ಅತ್ತ ಮೂಲು
ಇಂಚ ಪಾಡ್ದು ಆ
ಅಜ್ಜಿ
ನ ತುಲ ಅಂಚ
ಮುಲ್ಪ
ಮೊಮ್ಮಗಳಿಗೆ ಕಲಸಿ ಕೊಡ್ತಾ ಇದ್ದಾರೆ.
ಮುಲ್ಪ
ಸೊ ಇದೊಂದು ಟ್ರೆಡಿಷನ್ ನೋಡಿ.
ಹಾ ಬೊಟ್ಟು ದೀವೊಂದು ಪೋಡು ಕೊರ್ಲೆ ಬೊಟ್ಟು ದೀವೊಂದು ಪೋಪೆನ್ ಇರ್ ಹೆಜ್ಜೆ ಪಾಡೊಂದು ಪೋಲೆ.
ಯಾವತ್ತೂ ಈ ಕೆಲಸನ ನಾನು ಮಾಡ್ತೀನಿ ಪ್ರತಿ ವರ್ಷನೂ, ಬಟ್ ಕಾರಣಾಂತರದಿಂದ ನನಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಸೊ ಅವ್ರು ಮಾಡ್ತಾ ಇದ್ದಾರೆ.
ತುಕ ಇಂಚ ತುಕ ಯಾನ್ ದುಮ್ ದುಮ್ ಪೋಯ್ ಬಕ್ಕ ದಿವನ್ ಬಲೆ
ನೋಡಿ
ಒಂದು ಗುರ್ತು
ನ
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅದು. ಅಂದರೆ ಕೃಷ್ಣದೇವರೇ ಒಳಗಡೆ ಬರ್ತಾ ಇದ್ದಾರೆ ಅಂತ ಹೇಳೇನೆ ಭಾಸವಾಗುತ್ತೆ ನಮಗೆ. ಅದು ಪ್ರತಿ ವರ್ಷ ನಾನು ಇಡ್ತೀನಿ ಇದನ್ನು. ಈ ವರ್ಷ ಸ್ವಲ್ಪ ಇವ್ರಿಗೆ ಕಷ್ಟ ಆಯಿತು.
ಒಂಜಿ ತಟ್ಟ
ನೋಡಿ ಯಾವ ಥರ ಇಡೋದು ಅಂತ ಹೇಳಿ.
ಕೊರ್ಲೆಗೆ
ಒಂದು ಮುಂದೆ ಒಂದು ಹಿಂದೆ, ಒಂದು ಮುಂದೆ ಒಂದು ಹಿಂದೆ ಕೈಯನ್ನು ಇಟ್ಕೊಳ್ತಾ ಹೋಗಬೇಕು.
ಈ ಬಾ ಅಂಚೆ ಒಂಜಿ ಕೈ ಇಂಚ ಒಂಜಿ ಕೈ ಇಂಚ ಒಂದೆಟದಿಲ್ಲ.
ಇಡು ಮಗ.
ಇಂಚದಿಲ್ಲ.
ನೋಡಿ,
ಹಾ ಹಾ ಅಂಚ ದಿವಂದೆ ಪೋ.
ಮಕ್ಕಳಿಗೆ ನಮ್ಮ ಎಲ್ಲ ಸಂಪ್ರದಾಯನ ಕಲಿಸ್ಬೇಕು. ಯಾಕಂತಂದರೆ ಅವರಿಗೂ ಗೊತ್ತಾಗಬೇಕು, ಅವರು ದೊಡ್ಡದಾಗುವಾಗ ಎಲ್ಲನೂ ಕಲ್ತ್ಕೊಳ್ತಾ ಹೋಗ್ತಾರೆ, ಗೊತ್ತಾಯ್ತಾ?
ಹಾ ಇಂದು ಕೈ ಅಂತ ಎದುರೇ ಬರೋದು. ಈ ನಡಪುನ ಒಟ್ಟೊಟ್ಟು ನಡಪು ನಡಪು.
ಶ್ರೀಕೃಷ್ಣ ಜನ್ಮಾಷ್ಟಮಿ ನಾವು ಆಲ್ರೆಡಿ ಉಡುಪಿಗೆ ಹೋಗಿ ಬಂದಾಯ್ತು, ಅಂದ್ರೆ ಕೃಷ್ಣ ಮಠಕ್ಕೆ. ಏನು ಅಂತಂದ್ರೆ ನನಗೆ ಕನ್ಫ್ಯೂಷನ್ ಆಯ್ತು, ಇವತ್ತ ವಿಟ್ಲಪಿಂಡಿ ನಾಳೆ ನಾ ವಿಟ್ಲಪಿಂಡಿ ಅಂತ ಹೇಳಿ. ಇವತ್ತು ನೈಟ್ ಕೃಷ್ಣ ಜನ್ಮಾಷ್ಟಮಿ ಇರೋದು, ನಾಳೆ ವಿಟ್ಲಪಿಂಡಿ ಇರೋದು. ಬಟ್ ತುಂಬಾ ಅಂದ್ರೆ ತುಂಬಾನೇ ರಶ್ ಇತ್ತು ಆಯ್ತಾ. ಸೊ ನನಗೆ ತುಂಬಾ ಖುಷಿ ಆಯ್ತು ಹೋಗಿ ಬಂದು. ಯಾಕಂತಂದ್ರೆ ನಾಳೆ ಪಾಪುಗೆ ಎಕ್ಸಾಮ್ ಇದೆ, ಮತ್ತೆ ನನಗೆ ಹೋಗಕ್ಕೂ ಆಗಲ್ಲ, ಅಂದ್ರೆ ಲೇಟ್ ಆಗತ್ತೆ ಅವಳು ಸ್ಕೂಲಿಂದ ಬರೋವಾಗ. ಮತ್ತೆ ತುಂಬಾನೇ ಕ್ರೌಡ್ ಇರುತ್ತೆ, ಅವಳಿಗೆ ಅದನ್ನೆಲ್ಲ ಸಹಿಸ್ಕೊಳ್ಳೋಷ್ಟು ಇದಿಲ್ಲ, ಸಣ್ಣವಳಲ್ವಾ. ಆ ಕ್ರೌಡಲ್ಲಿ ಕಂಪ್ಲೀಟ್ ಆಗಿ ಬ್ರೆತ್ಲೆಸ್ನೆಸ್ ಆಗಿ ಹೋಗ್ತೀವಿ ನಾವು. ಸೊ ಅದಕ್ಕೆ ಇವತ್ತೇ ಹೋಗಿ ಸ್ವಲ್ಪ ಎಲ್ಲ ನೋಡಿ ಪರ್ಚೇಸಿಂಗ್ ಮಾಡೋರಿಗೂ ತುಂಬಾ ಚೆನ್ನಾಗಿರೋ ಇಯರಿಂಗ್ಸು, ಹಾಗೆ ಕಡಿಮೆ ಕಡಿಮೆನಲ್ಲೂ ಇದೆ. ಆ ಡ್ರೆಸ್ಸಸ್ಸು, ಮಕ್ಕಳು ನೈಟ್ ಡ್ರೆಸ್ಸಸ್ಸು ಎಲ್ಲನೂ ಬಂದಿದೆ ರೋಡ್ ಸೈಡಲ್ಲಿ. ಫಾರ್ ಅ ಟೈಮಿಂಗ್ ಹೋಗಿ ನೋಡ್ಕೊಂಡು ಬನ್ನಿ. ನೋಡಿ, ನಿಮಗೆ ಇಷ್ಟ ಆದರೆ ತಗೋಬಹುದು. ಮಾಲಲ್ಲೇ ಪರ್ಚೇಸ್ ಮಾಡ್ಬೇಕಂತೇನಿಲ್ಲ, ನಮಗೆ ಅನುಗುಣವಾಗಿ ನಮ್ಮ ಪಾಕೆಟ್ ನೋಡಿಕೊಂಡು ನಾವು ಖರ್ಚು ಮಾಡ್ಬೋದು, ಎಲ್ಲಿನದ್ ಮಾಡ್ಬೋದು. ಇದು ಒಂದು ಇನ್ನೊಂದು ವೇ ನೋಡಿ. ಸೊ ಇನ್ನೊಂದು ವೇ ಏನ್ ಗೊತ್ತಾ ಅಂದ್ರೆ, ಇವಾಗ ನೀವು ಮಾಲಲ್ಲೆಲ್ಲ ಪರ್ಚೇಸ್ ಮಾಡ್ತೀರಾ, that is okay. But ಯಾವಾಗ ನೀವು ಬೀದಿ ಬದಿಯಲ್ಲಿ ವ್ಯಾಪಾರಿಗಳಿಗೆ ಅಂದ್ರೆ ಏನು ವ್ಯಾಪಾರ ಮಾಡ್ತೀರಲ್ವಾ, ಸೊ ಅವಾಗ ನೀವೇನು ಅಂತಂದ್ರೆ ಒಂದ್ ಹೆಜ್ಜೆ ಮುಂದೆ ಹೋಗ್ತೀರಾ. ಏನು ಅಂತಂದ್ರೆ ಅವರು ತುಂಬಾ ಕಷ್ಟಪಟ್ಟು ಆ ಬಿಸಿಲಲ್ಲಿ ಕೂತು ಏನೂ ಒಂದು ಇದಿಲ್ಲದೆ ಗಾಳಿ ಮಳೆ ಏನೂ ಲೆಕ್ಕ ಹಾಕದೆ ವ್ಯಾಪಾರ ಮಾಡ್ತಾ ಇರ್ತಾರೆ. ಅಂಥವರಿಗೆ ಒಂದು ನೀವು ನಿಮ್ಮ ಏನ್ ಹೇಳ್ತೀರಲ್ಲ ಹೆಲ್ಪಿಂಗ್ ಹ್ಯಾಂಡ್ ಕೊಟ್ಟಾಗತ್ತೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಪರ್ಚೇಸ್ ಮಾಡಿ, ಯಾಕಂತಂದ್ರೆ ಅವರಿಗೂ ಒಂದು ನಾವು ಹೆಲ್ಪ್ ಮಾಡೋಣ, ಆ ಥರ ದುಡಿಯುವವರಿಗೂ. ಅವರು ತುಂಬಾ ಶ್ರಮಜೀವಿಗಳು. ಮತ್ತೇನು, ನಮ್ಮ ಕೃಷ್ಣನ ಇವಾಗ ನಾನು ನಿಮ್ಗೆ ತೋರಿಸ್ತೇನೆ. ಹಾಗೆ ಹೆಜ್ಜೆ ಯಾವ ತರ ಇಟ್ಟಿದ್ದಾರೆ, ಎಲ್ಲಿ ತನಕ ಕ್ಲೋಸ್ ಆಯ್ತು ಅಂತಾನು ತೋರಿಸ್ತೇನೆ. ಬನ್ನಿ ಹೋಗೋಣ. ಕೃಷ್ಣ ನೀ ಬೇಗನೆ ಬಾರೋ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ವಾಸುದೇವ ವೇಣುಗೋಪ ಬಾರೋ ಬೇಗ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ.
ನಮ್ಮ ಮನೆಯ ಬಾಲಕೃಷ್ಣ ನಿಮಗೆ ಕಾಣಿಸ್ತಿರ್ಬೋದು. ಸ್ವಲ್ಪ ಎದುರು ತಗೊಂಡು ಹೋಗು ಕ್ಯಾಮರಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಈ ವಿಗ್ರಹ. ನಿಮಗೆ ನಾನು ಒಂದಿನ ವಿದೌಟ್ ಡೆಕೋರೇಷನ್ ಇದನ್ನ ತೋರಿಸ್ತೇನೆ, ನೋಡಿ ಯಾವ ತರ ಇದೆ ಅಂತ ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ ನಮ್ಮ ಮನೆ ಬಾಲಕೃಷ್ಣನನ್ನ. ಫ್ರೆಂಡ್ಸ್, ಈ ನನಗೆ ಈ ವಿಗ್ರಹ ಸಿಕ್ಕಿರೋದು ಒಂದು ಮೂರು ವರ್ಷಗಳ ಹಿಂದೆ.
ಐತಲ್ ಕೈತಲ್ ದೀಪೊಲಿ.
ತುಂಬಾ ಅಂದ್ರೆ ತುಂಬಾನೇ ಮುದ್ದಾಗಿ ಆ ಒಂದು ಅಂಗಡಿನಲ್ಲಿ ಕಾಣಿಸ್ತಾ ಇತ್ತು, ಆಪೋಸಿಟ್ ಕೃಷ್ಣ ಮಠ.
ಅಂಚಿ ದೇವರ ಪೋಪುನ.
ಇದು ಒಂದು ತೊಟ್ಲಲ್ಲಿ ಒಂದು ಬಾಲಕೃಷ್ಣ ಕೂತಿರುವಂತ ಒಂದು ವಿಗ್ರಹ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾನು ಒಂದಿನ ನಿಮಗೆ ಬರೀ ಅದ್ರದ್ದೇ ಶೂಟಿಂಗ್ ಮಾಡಿ ಹಾಕ್ತೀನಿ ನೋಡಿ, ಶಾರ್ಟ್ಸ್ ಅಲ್ಲಿ ಬರುತ್ತೆ ಅದ್ರದ್ದು ನೋಡಿ. ತುಂಬಾನೇ ಇವತ್ತು ನನಗೆ ಅದು ತೊಟ್ಲಿಗೆ ಫುಲ್ ನಾವು ಹೂ ಹಾಕ್ತೀವಿ, ನಂತರ ಅದ್ರ ಮಧ್ಯದಲ್ಲಿ ಕೃಷ್ಣನ ಕೂರಿಸ್ತೀವಿ. ಅಂದ್ರೆ ಇವತ್ತು ಬಾಲಕೃಷ್ಣ ಹುಟ್ಟೋದು, ಆ ಕೃಷ್ಣ ಹುಡ್ತಾನೆ ಅಂದ್ರೆ ಮಗ್ ಮಗು ಆಗಿರುವಾಗ ತೊಟ್ಲಲ್ಲೇ ಹಾಕೋದು ಅಲ್ವಾ ಕೃಷ್ಣನ. ಆ ಮೂರ್ತಿ ನೋಡಿದ್ಮೇಲೆ ಆ ಕೃಷ್ಣನ ಬಿಟ್ಟು ಬರ್ಲಿಕ್ಕೆ ನನಗೆ ಮನ್ಸೇ ಆಗಿಲ್ಲ ರಿಯಲಿ. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಮ್ಮ ಮನೆಯಲ್ಲಿ ಮೊದಲು ಹಳೆ ಮನೆ ಇರುವಾಗ ಅಮ್ಮ ಮಾಡ್ತಾ ಇದ್ರು. ಬಟ್ ಅದ್ ನಂದು ಒಂದು ನನಗೆ ಪ್ರೈಸ್ ಸಿಕ್ಕಿರೋಂತ ಸಣ್ಣದೊಂದು ಕೃಷ್ಣನ್ ಮೂರ್ತಿ ಇತ್ತು, ಅದಕ್ಕೆ ಮಾಡ್ತಾ ಇದ್ರು. ಆಮೇಲೆ ನಾನು ಯಾವತ್ತಿಂದ ಇತ್ತನ್ನೋ ಈ ಮೂರ್ತಿನ ತನ್ನೋ ಆ ಮೂರ್ತಿನ ಇವಾಗ ಜಸ್ಟ್ ಇಟ್ಟಿದೀವಿ ನಾವು ಅಷ್ಟೇ. ಬಟ್ ಈ ಮೂರ್ತಿಗೆ ನಾವು ಪೂಜೆ ಮಾಡ್ತಾ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲಾ ಭಕ್ಷ್ಯನೂ ಇಟ್ಟಿದ್ದೀವಿ. ನಿಮಗೆ ಗೊತ್ತು ಕೃಷ್ಣ ಮಠದಲ್ಲೂ ಹಾಗೆ ಎಳ್ಳುಂಡೆ ಮತ್ತೆ ಏನ್ ಹೇಳ್ತೀರಾ ಚಕ್ಲಿ ಇದನ್ನ ಹಂಚೆ ಹಂಚ್ತಾರೆ. ಸೊ ಅದನ್ನ ನಾವು ಇಟ್ಟಿದ್ದೀವಿ. ಇವತ್ತು ನನಗೆ ಮಾಡ್ಲಿಕ್ಕೆ ಆಗಿಲ್ಲ, ಸೊ ಹಾಗಾಗಿ ನಾನು ಹೊರಗಡೆಯಿಂದಾನೇ ತಂದು ಇಟ್ಟಿದ್ದೀನಿ. ಆದ್ರೆ ನಾವು ಮಾಡಿದ್ರೆ ತುಂಬಾನೇ ಶ್ರೇಷ್ಠ. ಹಾಗೆ ಇನ್ನ ಒಂದು ವಸ್ತು ಹಾಕ್ಲಿಕ್ಕೆ ಬಾಕಿ ಇದೆ, ಅದೇನು ಅಂತಂದ್ರೆ ಅವಲಕ್ಕಿ. ಕೃಷ್ಣದೇವರು ಕುಚೇಲನಿಗೆ ಒಲ್ದದ್ದೇ ಅವಲಕ್ಕಿನಲ್ಲಿ ಅಂತೆ. ಕೃಷ್ಣದೇವರಿಗೆ ಅವಲಕ್ಕಿ ಅಂತಂದ್ರೆ ತುಂಬಾನೇ ಪ್ರೀತಿ. ಕೃಷ್ಣ ಮತ್ತೆ ಕುಚೇಲ ಇಬ್ರು ಪ್ರಾಣ ಸ್ನೇಹಿತರಾಗಿರ್ತಾರೆ. ಸೊ ಕೃಷ್ಣ ಮನೆಗೆ ಬರುವಾಗ ಕುಚೇಲನ ಮನೆಯಲ್ಲಿ ಏನೂ ಇರೋದಿಲ್ಲ ತಿನ್ಲಿಕ್ಕೆ, ಅಂದ್ರೆ ಅವನು ತುಂಬಾ ಬಡವ. ಆ ಪರಿಸ್ಥಿತಿನಲ್ಲಿ ಕುಚೇಲ ನನಗೇನು ಕೊಡ್ಬೇಕು ಅಂತ ತಿಳಿತಾ ಇಲ್ಲ ಸ್ವಾಮಿ, ನಿಮಗೆ ಏನು ಕೊಡ್ಲಿ ನಾನು ಅಂತ ಹೇಳಿ ಕೇಳುವಾಗ ನಿನ್ನ ಮನೆಯಲ್ಲಿ ಏನಿದೆ ಅದನ್ನ ನಾನು ಸಂತೋಷದಿಂದ ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾರೆ. ಆ ಸಮಯದಲ್ಲಿ ಕುಚೇಲ ಮನೆಯಲ್ಲಿರುವ ಒಂದು ಹಿಂಡಿ ಆ ಒಂದು ಹಿಡಿಯಷ್ಟು ಅವಲಕ್ಕಿನ ತಗೊಂಡು ಹೋಗಿ ಕೃಷ್ಣ ಪರಮಾತ್ಮರಿಗೆ ಕೊಡ್ ಒಂದು ಹಿಡಿಯಷ್ಟು ಅವಲಕ್ಕಿನ ತಗೊಂಡು ಹೋಗಿ ಕೃಷ್ಣ ಪರಮಾತ್ಮರಿಗೆ ಕೊಡ್ತಾರಂತೆ. ಆ ದಿನದಿಂದ ಇನ್ನೂ ಹೆಚ್ಚಿನ ಸ್ನೇಹ ಅವರ ಮಧ್ಯೆ ಬೆಳೀತದೆ ಅಂತ ಹೇಳಿ ಒಂದು ಕತೆ ಇದೆ. ಸೊ ಹಾಗೆ ಕೃಷ್ಣನಿಗೆ ಅವಲಕ್ಕಿ ತುಂಬಾ ಪ್ರಿಯ, ಹಾಗಾಗಿ ನಾವು ಅವಲಕ್ಕಿನೂ ಇಡ್ತೀವಿ. ಹಾಗೆ ಮೊಸರು ಇಟ್ಟಿದ್ದೀವಿ, ಬೆಣ್ಣೆ ಬೆಣ್ಣೆ ಗೊತ್ತೇ ಇದೆ, ಬೆಣ್ಣೆ ಕಳ್ಳ ನಮ್ಮ ಮುದ್ದು ಕೃಷ್ಣ. ಹಾಗೆ ಉಂಡೆ ಚಕ್ಲಿ ಎಲ್ಲಾನು ಇಟ್ಟಿದ್ದೀವಿ. ಸೊ ಸಂತೋಷದಿಂದ ದೇವರು ಸ್ವೀಕಾರ ಮಾಡೇ ಮಾಡ್ತಾರೆ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ. ನಾನು ಯಾವತ್ತೂ ನಿಮಗೆ ಹೇಳ್ತೀನಿ ಇದನ್ನ, ನಮ್ಮ ಭಕ್ತಿ ಇದ್ರೆ ದೇವರ ಶಕ್ತಿ ಇದ್ದೇ ಇರುತ್ತೆ ಅಂತ ಹೇಳಿ. ಇದು ನನ್ನ ಜೀವನದಲ್ಲಿ ನನಗೆ ಗೊತ್ತಿರೋರು ಎಲ್ಲರೂ ನೋಡಿದ್ದಾರೆ ನನ್ನ ಜೀವನದ ಬದಲಾವಣೆಯನ್ನ. ಸೊ ಇವತ್ತು ಶ್ರೀ ಕೃಷ್ಣ ಜನ್ಮಾಷ್ಟಮಿನ ನಾವು ನಮ್ಮ ಮನೆಯಲ್ಲಿ ಪುಟ್ಟ ಕೃಷ್ಣನ ಜೊತೆ ಆಚರಿಸ್ತಾ ಇದ್ದೀವಿ. ಸೊ ನನಗೊಬ್ಳು ರಾಧೆ ಇರೋದು, ನನಗೆ ಕೃಷ್ಣ ಇಲ್ಲ. ಸೊ ನನ್ನ ರಾಧೆನೇ ನನ್ನ ಈ ಶ್ರೀಕೃಷ್ಣನಿಗೆ ಈ ಸತಿ ಹೆಜ್ಜೆ ಇಡ್ತಾ ಇದ್ದಾಳೆ. ನೋಡೋಣ ಯಾವ ಥರ ಹೆಜ್ಜೆ ಆಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೆ ಹೂ ಇಡಬೇಕು, ಎಲ್ಲ ಎಲ್ಲ ಅಲಂಕಾರ ಆದ್ಮೇಲೆ ತೋರಿಸ್ತೀನಿ, ಬನ್ನಿ. ನೋಡಿ ಶ್ರೀಕೃಷ್ಣನ ಪಾದಗಳು ಸ್ವಲ್ಪ ಆಚೀಚೆ ಆಗಿದೆ ಈ ಸತಿ, ಯಾಕಂತಂದ್ರೆ ಪಾಪು ಅಮ್ಮ ಇಬ್ಬರು ಒಟ್ಟಿಗೆ ಸೇರಿ ಇಡ್ತಾ ಇದ್ದಾರೆ. ಸೊ ಈ ಥರ ಬರುತ್ತೆ ನೋಡಿ. ಇಲ್ಲಿಂದ
ಚೂರ್ಲಜ್ಜ.
ಹೀಗೆ ಬರುತ್ತೆ ನೋಡಿ. ಪದ್ಯ ಪನ್ಲೆಪ್ಪು ಕೃಷ್ಣನ.
ಶ್ರೀ ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ.
ಇನ್ನು ಕಿಚನಲ್ಲಿ ಏನಿದೆ, ಏನು ಸ್ಪೆಷಲು ಅಂತ ನೋಡೋದಾದ್ರೆ ಕಿಚನಲ್ಲಿ ನೋಡಿ, ಇದು ನಮ್ಮದು ಇವತ್ತು ಉಡುಪಿನಲ್ಲಿ ಪ್ರತಿ ಮನೆಯಲ್ಲೂ ಶಾವಿಗೆ ಮತ್ತೆ ಕಾಯಿ ಹಾಲು. ಅಷ್ಟಮಿ ದಿನ ಈ ಒಂದು ಸಿಹಿ ಖಾದ್ಯ ಮಾಡಲೇಬೇಕು ನೋಡಿ, ಶಾವಿಗೆ ಮತ್ತೆ ಹಾಲು. ನಿಮಗೆ ಗೊತ್ತಿರ್ಬೋದು, ಇದು ನಂದು favourite, one of the most favourite dish ಇದು. ಇದು ಯಾವ ತರ ಅಂತಂದ್ರೆ ಇವಾಗ ತಿನ್ಲಿಕ್ಕಿಲ್ಲ, ಕೃಷ್ಣಂದು ಹನ್ನೆರಡು ಗಂಟೆಗೆ ಅರ್ಘ್ಯ ಪ್ರದಾನ ಆಗತ್ತೆ ಶ್ರೀಕೃಷ್ಣ ಮಠದಲ್ಲಿ. ಅವಾಗ ನಾವೆಲ್ಲರೂ ಕೂತು ನೋಡ್ತಾ ಇರ್ತೀವಿ ಟಿವಿಯಲ್ಲಿ. ಅಲ್ಲಿ ಹೋಗ್ಲಿಕ್ಕಾದವರು ಸಾಧ್ಯ ಆದವ್ರು ಹೋಗ್ತಾರೆ, ಬಟ್ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗತ್ತೆ. ಆ ಸಮಯದಲ್ಲಿ ಟಿವಿಯಲ್ಲಿ ನಮಗೆ ಡೈರೆಕ್ಟ್ ರಿಲೇ ಇದೆ, ಅಲ್ಲಿಂದ ನಮಗೆ ಗೊತ್ತಾಗತ್ತೆ ಅರ್ಘ್ಯ ಪ್ರದಾನ ಆಯ್ತು ಅಂತ. ಆಮೇಲೆ ನಮ್ಮ ಮನೆಯಲ್ಲಿ ದೇವರಿಗೆ ಶ್ರೀಕೃಷ್ಣನಿಗೆ ಪೂಜೆ ಮಾಡಿ ಇದನ್ನ ತಿನ್ನುವಂಥದ್ದು. ಇದು ನಮ್ಮ ಮನೆಯ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವೈಬ್. ನಾವು ಯಾವ ಥರ ಎಲ್ಲ ಹಬ್ಬನೂ ಖುಷಿ ಖುಷಿನಲ್ಲಿ ಆಚರಿಸ್ತೀವಿ ಅಂತ ಅಂದ್ಕೊಳ್ತಾ ಇದ್ದೀರಲ್ವಾ? ಸೊ ಖುಷಿ ಇರಬೇಕು, ಹಬ್ಬ ಇರಬೇಕು, ಹರಿದಿನಗಳು ಇರಬೇಕು ಮನೆಯಲ್ಲಿ. ಸೊ ಖುಷಿಯ ವಾತಾವರಣಗಳು ಸಿಗೋದೇ ನೋಡಿ. ಅವಾಗಾಗ್ಲೇ ನೋಡಿ ಶ್ರೀಕೃಷ್ಣ ನೋಡಿ, ಬಾಲಕೃಷ್ಣ ತೊಟ್ಲಲ್ಲಿ ಕೂತಿರೋದು. ಟಿವಿನಲ್ಲೂ ಡೈರೆಕ್ಟ್ ರಿಲೇ ಹಾಕಿದ್ದಾರೆ ನೋಡಿ, ಲೈವ್ ಇದೆ. ಇದು ಶ್ರೀಕೃಷ್ಣ ಮಠದ ಒಳಗಡೆ. ನೀವು ಟಿವಿನಲ್ಲಿ ಲೈವ್ ನೋಡ್ಲಿಕ್ಕೆ ಆಗದಿದ್ದವ್ರು ನನ್ನ ಮೊಬೈಲಲ್ಲಿ ಲೈವ್ ನೋಡಿ.
ಸಂಪರ್ಕ.
ಯಕ್ಷಗಾನ ಇಡೀ ಉಡುಪಿನೇ ಒಂದು ಮಧುವಣಿಗಿತ್ತಿ ಥರ ಅಲಂಕಾರಗೊಂಡಿದೆ ರೀ. ನಿಜವಾಗ್ಲೂ ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡ್ಲಿಕ್ಕೆ ಉಡುಪಿನ.
In twenty four hours.
ನೋಡಿ, ನಾನು ಹೇಳಿದ್ದೀನಲ್ವ ನಿಮಗೆ, ಇವಾಗಷ್ಟೇ ಹೇಳಿದೆ ನಾನು, ಡ್ರೋನ್ ವೀವ್ ಇದು ಮೇ ಬಿ, ಹೌದು.
Drone ತೆಗೆದಿದ್ದೀನಿ.
ಯಾಕಂತಂದರೆ ಈ ಇಡೀ ಉಡುಪಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಸೊ ನಮಗೆ ರೆಸ್ಟ್, ಓಕೆ.
ಗುಣಪಾಡು.
ಸೊ ಹಾಗಾಗಿ ಇವಾಗ ಏನಿದ್ರು ಇವ್ರದ್ದೇ ಕೆಲಸ, ಇವ್ರದ್ದೇ ಪೂಜೆ ಎಲ್ಲ. ಸೊ ನೋಡೋಣ, ಅಂದರೆ ಒಂದೊಂದು ಸತಿ ನಿದ್ದೆ ಬಂದರೆ ಮಲಗ್ತೀನಿ ನಾನು. ಅರ್ಘ್ಯ ಪ್ರದಾನ ಆಗೋ ತನಕ ಅಮ್ಮ ಇರ್ತಾರೆ. ಸೊ ಅಮ್ಮ ಎಬ್ಬಿಸ್ತಾರೆ ನಮ್ಮನ್ನು, ಅರ್ಘ್ಯ ಪ್ರದಾನ ಆಯಿತು ಹೇಳಿ. ಏನು ಅಂತಂದರೆ ಅದು ಕಾಯಿ ಹಾಲು ಮತ್ತು ಶಾವಿಗೆ ತಿನ್ಬೇಕಲ್ವ, ಅದಕ್ಕೋಸ್ಕರ. ಸೊ ಅದನ್ನು ತಿಂದು ಮತ್ತೆ ಮಲಗೋದು. ಸೊ ನಾಳೆ ವಿಟ್ಲಪಿಂಡಿ ಇದೆ. ವಿಟ್ಲಪಿಂಡಿದು ಕ್ಯಾಪ್ಚರಿಂಗ್ ನಾನು ನಿಮಗೆ ಹಾಕ್ತೀನಿ. ಅದು ಬೇರೆ ವಿಡಿಯೋದಲ್ಲೂ ಬರ್ಬೋದು, ಇದರಲ್ಲೂ ಬರ್ಲಿಕ್ಕೆ ಸಾಕು. ಯಾವ ಥರ ಎಡಿಟಿಂಗ್ ಈಸಿ ಆಗುತ್ತೋ ಆ ಥರ ಮಾಡಿ ಹಾಕ್ತೀನಿ, ಆಯಿತಾ? ಸೊ ಟಿಲ್ then ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿನ ನೀವು ನೋಡಿ. ನೋಡಿ, ನನ್ನ ಮಗಳೇನು ತಗೊಂಬಂದಿದ್ದಾಳೆ ಇಲ್ಲಿ ನೋಡಿ. ಅವಳಿಗೆ ತುಂಬ ಇಷ್ಟ ಆಯಿತು ಇದು ಬೇಕು ಅಂತ. ನಾನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ. ಸೊ ಬಟ್ ತುಂಬ ಕಾಸ್ಟ್ಲಿ ಇತ್ತು. ಬಟ್ ಇದರಲ್ಲಿ ಓಕೆ, ನನಗೆ ರೀಸನೇಬಲ್ ಅನಿಸ್ತು. ಒನ್ ಫಿಫ್ಟಿ ಕೃಷ್ಣ ಮಠದ ಹತ್ರ ಮಾರ್ತಾ ಇದ್ದಾರೆ ನೋಡಿ ಅಂತೆ. ಕ್ಯೂಟ್ ಕ್ಯೂಟ್ ಕಾಣ್ತದೆ ಮಕ್ಕಳಿಗೆ ಅದು. Okay, so it's good. So ಇವತ್ತಿನ ಈ ಚಂದದ ಶ್ರೀಕೃಷ್ಣನ ವಿಡಿಯೋನ ನೋಡಿ ಕಣ್ ತುಂಬಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಆರ್ಯಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you, love you all, have a nice day.